ಹಕೀಕತ ಅಂತೇಳಿ.
ಅಲ್ಲ, ನಿನಗೆ ಮಾನ ಮರ್ಯಾದೆ ಐತೇನೆ? ಸ್ವಲ್ಪ ಆದ್ರೂ ಐತ?
ಏ.
ವಾದ ಮತಿಗೆ ದುಡ್ಡು ಕೊಡ್ತಾ ಅಂತ ತಕೊಂಡಿದ್ದೆ ಹಣ, ಇವತ್ತಿಗೂ ನರಿಗೂ ಆ ಮಾತಿಲ್ಲ. ನೀ ಮೆರೀತಿದ್ದ ನಿನ್ನ ಒಟ್ಟಿ ಇವಳು ಕರ್ಕೊಂಡು ಏನು ಮಾನ ಬಿಟ್ಟು ನನಗೆ ನಾನು.
ಅಯ್ಯೋ ಮಾವ, ನಿನಗಷ್ಟು ಅರ್ಜೆಂಟ್ ಐತೆ ಅಣ್ಣ?
ಅರ್ಜೆಂಟ್ ಐತಯ್ಯ, ಅರ್ಜೆಂಟ್ ಐತಿ. ಯಾಕಂದ್ರ ನಮ್ಮೂರ ಸಿರ್ಸಿ ಜಾತ್ರೆ ಶುರು ಆಗೈತಿ. ನಿನ್ನ ಮದ್ವೆಗಿಂತ ಮೊದ್ಲ ಇವಳಿಗೊಂದು ಹರಕೆ ಹೇಳ್ಕೊಂಡಿದ್ದಿತ್ತು.
ಹೌದು.
ಅದನ್ನ ಈಗ ಇವತ್ತು ನೀನು ಹಣ ಕೊಟ್ಟಿದ್ರ ಆ ಹರಕೆ ಒಂದು ತೀರ್ಸ್ಕೊಂಡು ಸಿರ್ಸಿ ಜಾತ್ರೆ ಮುಗಿಸ್ಕೊಂಡು ನಾಳೆ ಬೆಳಿಗ್ಗೆ ಸಂಜೆ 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 ತನಕ ಇಲ್ಲಿ ಬಂದು ಮುಟ್ಟುತ್ತವೆ.
ಯಪ್ಪ.
ಹಾ, ನನ್ನ ಮಗಳನ್ನ ಕರ್ಕೊಂಡು.
ನಾನು ನಮ್ಮಪ್ಪ ನಾ ಇನ್ನೂವರೆಗೂ ಮಾರಿಯಮ್ಮನ ಜಾತ್ರೆ ನೋಡ ಇಲ್ಲ.
ಹಾ.
ನಮ್ಮಪ್ಪನ ಕೂಡ ಹೋಗಿ ಜಾತ್ರೆ ನೋಡ್ಕೊಂಡ್ ಬರ್ತೀನಿ. ನೀ ಮನೆಗೆ ಹೋಗಲ್ಲ ಸಂತೋಷ.
ಅಲ್ಲ ಸುಂದ್ರಿ, ನೀ ನಿನ್ನ ಅಪ್ಪನ ಜೊತೆ ಜಾತ್ರೆ ಹೊಂಟೋಕೆ ಶುರು ಮಾಡಿದ್ಯೇನ?
ಹೌದು ಮತ್ತ, ಯಾಕಂದ್ರ ನಾ ಸಣ್ಣ ವಯಸ್ಸಾಗಿದ್ದಾಗ ಹೋಗಿದ್ದೆ, ಈಗ ದೊಡ್ಡಳಾದ್ಮೇಲೆ ಹೋಗ ಇಲ್ಲ.
ಹ? ಅಲ್ಲ ಸುಂದ್ರಿ,
ನಮ್ಮಪ್ಪ ಅವಳಿ ಜವಳಿ ನನ್ನ ಮಗಳಿಗೆ ಎರಡು ಮಕ್ಕಳಾದ್ರ
ದೊಡ್ಡ
ಹಾ.
ದೊಡ್ಡಕ್ಕಾಗ ಮದುವೆಯಾಗ ಮಕ್ಕಳು ಮಾಡ್ಕೊಳ್ಳೋದು ಆಟ ಬಾಕಿ ಈಗ.
ಹಾ.
ಅರಕೆ ಮಾಡ್ಕೊಂಡನ.
ಮತ್ತೆ ಇಲ್ಲಿ ತನಕ ಯಾವ
ಅಣ್ಣ ಎಷ್ಟು ಮಾಡಿರಿ?
ಅಲ್ಲ ಸುಂದ್ರಿ, ನಿನಗೆ ತಲೆಗಿಲೆ ಸರಿ ಐತೇನು?
ಯಾಕ?
ನಿನ್ನ ಸಲುವಾಗಿ ನಾನು ಡ್ಯೂಟಿಗೆ ರಜಾ ಹಾಕಿ ಬಂದೀನಿ. ಮಾವ, ಏನ್ ನಿನ್ ತಲೆ ಸರಿ ಆಯ್ತಾ? ನಾನು ಡ್ಯೂಟಿಗೆ ರಜಾ ಹಾಕಿ ಬಂದಿದ್ದೀನಿ. ನನ್ನ ಮಗಳನ್ನು ಕರ್ಕೊಂಡು, ನನ್ನ ಹೆಂಡತಿನ ಕರ್ಕೊಂಡು,
ಅಯ್ಯಯ್ಯ,
ಬಾರಿಸ್ಕೋ.
ನನ್ನ ಹೆಂಡತಿ ಕರ್ಕೊಂಡು ನೀ ಜಾತ್ರೆ ಹೊಂಟಿಯ?
ಎಂತ ನಿನಗೂ ಪೂರಾ ತಲೆ ಕೆಟ್ಟೈತೆ ಅಯ್ಯ.
ಮಾವ, ನಾನ್ ರಜಾ ಹಾಕಿ ಬಂದೀನಿ, ಪದೇ ಪದೇ ಹೆಂಡತಿನ ಅಲ್ಲಿ ಕರ್ಕೊಂಡು ಹೋಗ್ತೆ, ಇಲ್ಲಿ ಕರ್ಕೊಂಡು ಹೋಗ್ತೆ ಅಂತ ಹೇಳ್ತೀಯಲ್ಲ, ನನಗೆ ತಲೆ ಏನಾಗಿರ್ಬೋದು ಹೇಳು.
ಬಾರಿಸ್ಕೋ.
ಏ, ನೀ ನಿನ್ ತಲೆ ಕೆಡಿಸ್ಕೊಂಬೇಡ ಬಾಯ್ಲೆ.
ಅಯ್ಯಯ್ಯ.
ಯಪ್ಪ, ನೀ ಮನೆಗೆ ಹೋಗು, ನಾನು ನನ್ನ ಗಂಡನ ಜೊತೆ ಹನಿಮೂನ್ ಹೋಗ್ತೀನಿ.
ಹಾ.
ಹಲ್ಲು ಹಚ್ಚಿರಿ.
ಅಲ್ಲೇ ಯಾ.
ಹನಿಮೂನ್.
ಅಲ್ಲ ಮಾವ, ನಿನಗೇನಾದ್ರೂ ತಲೆಗಿಲೆ ಸರಿ ಆಯ್ತಾ?
ಅಲ್ಲ. ಅಲ್ಲ, ಏ, ನಾನು ಮಾಡೋದು ಕೇಳಲೇ, ನಾನು ಹೇಳೋದು ಕೇಳ ಸಾಯಿ.
ಸುಂದ್ರಿ, ಇಲ್ಲಿ ಕೇಳು. ನೀನು ನಿನ್ನ ಅಪ್ಪನ
ನೀನ್ ನೋಡು, ಮಗಳು ಕರ್ಕೊಂಡು ನಾನು ಕರ್ಕೊಂಡು ಹೋದ ನಿನಗೆ ಬಹಳ ತಲೆ ವಿಷಯ ಆಯ್ತು ಅಲ್ವಾ?
ಹೇಳು.
ನೀನ್ ನೋಡಿ, ಇವತ್ತು ನೈಟ್ ಡ್ಯೂಟಿಗೆ
ಎಸಲ.
ಹೋದ್ರೆ ನಾಳೆ ಸಂಜೆ ತನಕ ನೀ ಬರೋದಿಲ್ಲ. ಅದಕ್ಕೆ ನನ್ನ ಮಗಳು ಒಬ್ಬಳೇ ಇರ್ತಾಳನ. ಅದಕ್ಕೆ ಇವತ್ತು ನನ್ನ ಮಗಳು ಕರ್ಕೊಂಡು ಸಿರ್ಸಿ ಜಾತ್ರೆಗೆ ಪೂರೈಸ್ಕೊಂಡು ಅವಳ ಹರಕೆ ತೀರ್ಸ್ಕೊಂಡು ಬರೋಣ ಅಂತ ಆಲೋಚನೆ ಮಾಡಿ ನಾಳೆ ಸಂಜೆ ಒಳಗೆ ಬಂದ್ಬಿಡ್ತೇವೆ.
ಹೌದಾ?
ಇದಕ್ಕೆ ಅಯ್ಯ.
ಹೌದಲ್ಲ, ಯಾಕ ಒಂದು ದಿನ ನನ್ನ ಬಿಟ್ಟಿರಕ್ಕಾಗ್ಲಾರ್ದಷ್ಟು ಪ್ರೀತಿ ಮಾಡ್ಬೇಡ.
ಭಾರಿ ಬರ್ತತಿ ಬಿಡು.
ನಾನು ಒಂದು ವಾರ ಬರೋ ತನಕ ನಿನಗ ತೋರುವಷ್ಟು ಪ್ರೀತಿ ಮಾಡ್ಬೇಡ.
ಸಸ್ತಾದ.
ಇಲ್ಲ ಸುಂದ್ರಿ, ನೀನು ನಿನ್ನ ಅಪ್ಪನ ಮುದ್ದಿನ ಮಗಳಾಗಿರ್ಬೋದು, ನಾನು ನಿನ್ನ ಗಂಡ.
ಹೌದಾ?
ನಾನು ಹೇಳೋದು ಕೇಳ್ತೀಯ ಅಲ್ಲ ನಿನ್ನ ಅಪ್ಪನ ದಾರಿ ಹಿಡಿತೀಯ? ಎರಡರಲ್ಲಿ ಒಂದು ವಿಚಾರ ಮಾಡು.
ಮೊದಲ
ನಿನಗ ಶಿರಸಿ ಜಾತ್ರೆಗೆ ಹೋಗ್ಬೇಕು ಅಂತ ಮನಸ್ಸಿದ್ರೆ ನಮ್ಮ ಲಕ್ಷ್ಮಣ ಡ್ರೈವರ್ ನಾಡ್ದಿ ಡ್ಯೂಟಿ
ಎಸಲ.
ಎಲ್ಲ.
ಇದೇ ತಲಗೋಡು ಲಕ್ಷ್ಮಣ ಡ್ರೈವರ್ ಇದ್ದಾನೆ ಇಲ್ಲಿ. ಅವನು ನನಗೆ ಈಗ ಸಿಕ್ಕಿ ಕೆಳಗೆ ಹೇಳ್ದ, ನೀವು ನಿನ್ನ ಹೆಂಡತಿ ಬರ್ದಿದ್ರೆ ಹೇಳು, ನಾಡ್ದಿಕ್ ನಮ್ದು ಡ್ಯೂಟಿ ಉಂಟು ಶಿರ್ಸಿಗೆ ಅಂತ.
ಹಚ್ಚಿರಲ್ರಿ. ಹಲ್ಲು ಹಚ್ಚಿರಿ.
ಅವನ ಬಸ್ಸಿನ ಮೇಲೆ ನಿನಗೆ ಚಂದ ರೀತಿಯಲ್ಲಿ ಕರ್ಕೊಂಡು ಹೋಗುತ್ತನೆ. ನಿನ್ನ ಅಪ್ಪನ ತಗಡ ಬೇಡ.
ಯಪ್ಪ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಮ್ಮ ಅಪ್ಪನ ಕೊಡೋದು ಮತ್ತ. ಯಪ್ಪ, ನಾನು ನನ್ನ ಗಂಡ ಯಾರಂದೆ ಇವ್ರ ಹೆಸರು? ಲಕ್ಷ್ಮಣ.
ಲಕ್ಷ್ಮಣ ಡ್ರೈವರ್.
ಲಕ್ಷ್ಮಣರ ಜೊತೆ ಹೋಗ್ ಬರ್ತೀನಿ ನಾನು, ನೀವು ಹೋಗಲ್ಲ.
ಏ, ನೀನ್ ಲಕ್ಷ್ಮಣ ಜೊತೆ ಹೋಗುದಲ್ವೇ? ನಾನು ನೀನು ಹೋಗುದು, ಅವ್ನು ಡ್ರೈವರ್ ಕಣೆ.
ಅಯ್ಯೋ ಅಯ್ಯ. ಏ,
ನನ್ನ ಗಂಡ ಎದಿ ಹೊಡ್ಕೊಂಡು ಸತ್ತು ಹೋಗ್ಬಿಟ್ಟಲ್ಲ.
ಅವು ಸಾಯ್ತಾನ ನೀನು ಬಿಟ್ರೆ. ಅಯ್ಯ, ಒಂದು ನೈಟ್ ಕಳೀಲಿಕ್ಕೆ ನಿನಗೆ ಏನು ರೋಗ ಬಡ್ದೈತೆ?
ಏ ಮಾವ, ಮಾವ, ನಮ್ಮ ಪರಿಸ್ಥಿತಿ ಡ್ರೈವರ್ದು ನಿನಗೇನು ಗೊತ್ತು?
ಇವತ್ತು ಹೋಗಿ ನಾಳೆ ಬರ್ತೀನಿ ನಾವು.
ಏನು ಸೊಂಟ ನೀನು ಸೊಂಟ.
10 ದಿವಸ, 15 ದಿವಸ ಬಾಂಬೆ ಡ್ಯೂಟಿ ಮಾಡಿ ಮನೆಗೆ ಬರೋದು.
ಹಾ.
ನಮ್ಮ ಪರಿಸ್ಥಿತಿ ನಿನಗೇನು ಗೊತ್ತು?
ಅಯ್ಯೋ, ಏನು ಗೊತ್ತಾ? ಹಂಗಂತ ನನ್ನ ಮಗಳನ್ನ ನಾನು ಕಳಿಸ್ಕೊಡೋದೇ ಇಲ್ಲ ಅಂತ ನನ್ನ ಮನೆಗೆ ಬರುದೇ ಬೇಡ ಅಂತೀಯ ನೀನು ಯಾವ
ಅಯ್ಯೋ, ಮೈಕ್.
ಏ, ಹಣ ಅವನು ಕೊಟ್ಟು ಬಿಡ್ತೀನಿ ನಿನ್ನ ಅಪ್ಪಂದು.
ರೀತಿ ಹೇಳಿ?
ಅವ ನಿನ್ನ ಕರ್ಕೊಂಡು ಹೋಗುದು ಬೇಡ.
ಬೇಡ.
ಅವನ ಹಣ ಅವನು ಕೊಟ್ಟು ಬಿಡ್ತೀನಿ.
ಕೊಟ್ಟು ಬಿಡ, ಕೊಟ್ಟು ಬಿಡ.
ಅವ ಬಡ್ಡಿ ಸೇರ್ಸ್ ಕೊಡ್ತೀನಿ.
ನಿನ್ ಮಗಳ ಹತ್ರ ಹಣ ಕೊಟ್ಟಂತ ಹೇಳ್ಬೇಕಾ?
ಬಡ್ಡಿ ಮಾಯಿನಿ.
ನಿನ್ನ ಕೊಡ್ತಾನ.
ನನ್ನ ಹೆಂಡತಿ ಕರ್ಕೊಂಡು ಹೋಗು.
ಏಟ್ ಮಾಡಿ. ಅದ್ಯಾಕ? ಮಾರಮ್ಮನ್ ಡಿಸ್ಕೋ.
ನಿನ್ನ ಹಣ ನೀ ತಗೋ.
ಹಾ.
ನೀನು ಸಿರ್ಸಿ ಜಾತ್ರೆಗೆ ಹೋಗಿ ಒಳ್ಳೆ ಮಜಾ ಬಿರಿಯಾನಿ ತಿಂದು
ಹೋಗ.
ಹಾ.
ಮಲಗೋಲೆ.
ದೇವಸ್ಥಾನದ ಬಿರಿಯಾನಿ ಅವ್ನು ಕೊಡ್ತಾನೆ.
ಆದ್ರೆ ಬರ್ಬೇಕಾದ್ರೆ ಮಾರಮ್ಮನ ಪ್ರಸಾದ ತರೋದು ಮರಿಬೇಡ ಮಾವ.
ಆತು ನಿಸರ್ಗ, ನಾನು ನನ್ನ ಮಗಳು ಕೂಡ ಮಗಳ ನೀ ಹೋಗಿ ಚೆನ್ನಾಗಿ ಊಟ ಮಾಡಿ ನೀ ಮನೆಯಾಗ ನಿದ್ದೆ ಮಾಡು ಒಳ್ಳೆ ರೀತಿಯಿಂದ.
ಅಯ್ಯಪ್ಪ. ಮಾಡ್ಕೊಂಡಿ.
ಏ ಅಳಿಯ,
ಒಳ್ಳೆ ರೀತಿ ಅಲ್ವೇ?
ಅಳಿಯ, ನೀನು ಹೋಗಿ ನೈಟ್ ಡ್ಯೂಟಿಗೆ ಹೋದ್ರೆ ಸ್ಟೇರಿಂಗ್ ಹಿಡ್ಕೊಂಡು ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಿ ಪಾಂಪು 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 ಅಂತ ವಾದ ಹೊಡೆದು.
ಏ, ನೀವು.